ಬಾಯಿಗಿಟ್ಟರೆ ಕರ್ಗಂಥ ಹಲ್ವ. ರವೆ ಹಲ್ವಾನ, ಸೂಜಿ ಹಲ್ವಾನ, ಅಕ್ಕಿ ಹಲ್ವಾನ, ಮೈದಾ ಹಲ್ವಾನ ಯಾವುದೂ ಅಲ್ಲ. ಎಲ್ಲ ಹೆಲ್ದಿ ಐಟಮ್ ಹಾಕ್ಬಿಟ್ಟು ಸಕ್ಕರೆ ಬಳಸದೆ ಮಾಡಿರೋ ಹಲ್ವ. ಶೈನಿಂಗ್ ನೋಡಿ ಯಾವ ರೀತಿ ಇದೆ ಅಂತ. ತುಂಬ ಹೆಲ್ದಿ ಹಲ್ವ ಇದು. ಕೇವಲ ಐದರಿಂದ ಹತ್ತು ನಿಮಿಷದಲ್ಲಿ ದಿಢೀರಾಗಿ ಮಾಡೋ ಹಲ್ವ. ಎಲ್ಲ ಮನೇಲಿರೋ ಐಟಮ್ಸೇ. Welcome to Hema Nagaraj Vlogs. ನಾನು ಹೇಮಾ. ಈ ಹಲ್ವ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಡಿ. ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದರೆ ದಯವಿಟ್ಟು ಆಲ್ ಅಂತ ಬೆಲ್ ಬಟನ್ ಪ್ರೆಸ್ ಮಾಡಿ ಅಂತ ಹೇಳ್ತಾ ಒಂದು ಕ್ಲೋಸಪ್ ವ್ಯೂ ನೋಡ್ಕೊಂಬಂದ್ಬಿಡೋಣ ನಮ್ಮ ಹಲ್ವಾದು ಏನು ಸಖತ್ತಾಗಿದೆ. ಶೈನಿಂಗ್ ನೋಡಿ, ಟೆಕ್ಸ್ಚರ್ ನೋಡಿ. ಟೆಕ್ಸ್ಚರ್ ನೋಡಿದ ತಕ್ಷಣ ನಿಮ್ಗೆ ಗೊತ್ತಾಗುತ್ತೆ ಅದೆಷ್ಟು ಮೃದುವಾಗಿದೆ ಅಂತ. ಬನ್ನಿ ಇವತ್ತಿನ ವೀಡಿಯೋಗೆ ಹೋಗೋಣ, ಯಾವ ರೀತಿ ಮಾಡಿದೆ ಅಂತ ಹೇಳ್ತೀನಿ. ಇಲ್ಲ ನಾನ್ ಸ್ಟಿಕ್ ಕಡಾಯಿಗೆ ನಾನೊಂದು ಮೂರು ಚಮಚದಷ್ಟು, ಟೇಬಲ್ ಸ್ಪೂನಲ್ಲಿ ಮೂರು ಟೀ ಸ್ಪೂನಷ್ಟು ನಾನು ತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ತುಪ್ಪ ಜಾಗದಲ್ಲಿ ಎಣ್ಣೆ ಸಹ ನೀವು ಬಳಸ್ಬೋದು, ಬಟ್ ಸಿಹಿ ಎಲ್ಲ ಮಾಡಬೇಕಾದ್ರೆ ತುಪ್ಪ ಇದ್ದರೆ ವಿಶೇಷವಾದ ಟೇಸ್ಟ್ ಕೊಡುತ್ತೆ. ಅದಕ್ಕೆ ಒಂದು ಎರಡು ಚಮಚ ದ್ರಾಕ್ಷಿ, ಒಂದು ಎರಡು ಚಮಚ ಬಾದಾಮಿ, ಬೇಕಿದ್ದರೆ ನೀವು ಗೋಡಂಬಿ ಮತ್ತು ಪಿಸ್ತಾ ಸಹ ಹಾಕ್ಕೊಳ್ಬೋದು. ಇದನ್ನು ಹೊಂಬಣ್ಣಕ್ಕೆ ಬರೋವರೆಗೂ ಸಿಮ್ಮಲ್ಲಿ ಹುರ್ಕೊಂಬಿಡೋಣ. ನಾನಿಲ್ಲಿ ರವೆ ಆಗಲಿ, ಮೈದಾ ಆಗಲಿ, ಅಕ್ಕಿ ಹಿಟ್ಟಾಗಲಿ ಬಳಕೆ ಮಾಡಿಲ್ಲ. ಇಲ್ಲಿ ನಾನು ಬಳಸಿರೋದು ಮಲ್ಟಿಗ್ರೈನ್ ಗೋಧಿ ಹಿಟ್ಟು. ಏಕಾದಶಿಲಿ ಇದು ತುಂಬ ವಿಶೇಷವಾಗಿ ಮಾಡೋ ಹಲ್ವ. ಸೊ ನಿಮ್ಮ ಮನೇಲಿ ಇವತ್ತೇ ಟ್ರೈ ಮಾಡಿ. ಏಕಾದಶಿ ಆಗಬೇಕು ಅಂತಿಲ್ಲ, ಮಕ್ಕಳಿರೋ ಮನೇಲಿ ಪ್ರತಿದಿನವೂ ಸಿಹಿ ತಿನ್ನೋಕ್ಕೆ ಆಸೆ ಪಡ್ತಾರೆ ಮಕ್ಕಳು. ಸೊ ಅಂಥವ್ರಿಗೆ ಇದನ್ನು ಮಾಡಿಕೊಡಿ. ಬಟ್ ಏಕಾದಶಿಲಿ ಇದು ವಿಶೇಷವಾಗಿ ಮಾಡ್ತಾರೆ. ಇದಕ್ಕೆ ನಾನು ಮೂರು ಚಮಚದಷ್ಟು ತುಪ್ಪ ತಗೊಂಡ್ರೆ ಇದಕ್ಕೆ ಒಂದು ಬಟ್ಲಷ್ಟು ನಾನಿಲ್ಲಿ ಮಲ್ಟಿಗ್ರೈನ್ ಗೋಧಿ ಹಿಟ್ಟು ತೊಗೊಂಡಿದ್ದೀನಿ. ಇದನ್ನು ತುಪ್ಪದಲ್ಲಿ ಹೊಂಬಣ್ಣಕ್ಕೆ ಬರೋವರೆಗೂ ಚೆನ್ನಾಗಿ ಹುರ್ಕೊಳ್ಳೋಣ. ಸಿಮ್ಮಲ್ಲಿ ಹುರಿಬೇಕು. ನಾವು ಎಷ್ಟು ಚೆನ್ನಾಗಿ ಹುರಿಬೇಕು ಅಂದರೆ ಇದಕ್ಕೆ ಸುಮಾರು ಮೂರಿಂದ ಐದು ಸೆಕೆಂಡ್ ಆಗುತ್ತೆ ಇದು ಹುರಿಯೋಕ್ಕೆ. ಮತ್ತು ಘಮ ಘಮ ಅಂತ ಒಳ್ಳೆ ಪರಿಮಳ ಬರಬೇಕು. ಆ ಗೋಧಿ ಹಿಟ್ಟು ನಾವು ಹುರಿತಿರುವಾಗ ಚೆನ್ನಾಗಿ ಹುರಿಬೇಕು. ಅದು ಹೊಂಬಣ್ಣಕ್ಕೆ ಬರೋವರೆಗೂ ಸಿಮ್ಮಲ್ಲಿ ಹುರಿಬೇಕು. ಯಾವುದೇ ಕಾರಣಕ್ಕೂ ಫ್ಲೇಮ್ನ ಹೈ ಮಾಡೋದು ಬೇಡ. ಹೈ ಮಾಡಿಬಿಟ್ರೆ ನೋಡಿ ನಮಗೆ ಈ ಥರ ಅದು ಒಂಥರ ತುಪ್ಪ ಎಷ್ಟು ಹಾಕಿದ್ದೀವೋ ಅದು ಬಿಟ್ಟು ಬರುತ್ತೆ. ಈ ಕಡೆ ಇನ್ನೊಂದು ನಾನ್ ಸ್ಟಿಕ್ ಪಾತ್ರೆಯಲ್ಲಿ ನಾನಿಲ್ಲಿ ಎರಡು ಕಪ್ಪಷ್ಟು ನೀರು ತಗೊಂಡು ಅದಕ್ಕೆ ಒಂದು ಕಪ್ಪಷ್ಟು ನಾನಿಲ್ಲಿ ಬೆಲ್ಲ, ಆರ್ಗ್ಯಾನಿಕ್ ಬೆಲ್ಲ ತೊಗೊಂಡಿದ್ದೀನಿ. ಯಾವುದೇ ಕಾರಣಕ್ಕೂ ಸಕ್ಕರೆ ತಗೊಳಕ್ಕೆ ಹೋಗಬೇಡಿ. ನಾವು ಮಾಡ್ತಿರೋದು ಹೆಲ್ದಿ ಸ್ವೀಟು. ಸೊ ಆದ್ದರಿಂದ ನೋಡಿ ಇದು ತುಪ್ಪ ಎಲ್ಲ ಚೆನ್ನಾಗಿ ಬಿಟ್ಕೊಂಬಂದಿದೆ ನಮ್ಮ ಗೋಧಿ ಹಿಟ್ಟು. ನಾವೆಷ್ಟು ತುಪ್ಪ ಹಾಕಿ ಗೋಧಿ ಹಿಟ್ಟು ಹುರಿದಿದ್ದು ಅದು ರಿವರ್ಸ್ ತುಪ್ಪ ಬಿಟ್ಟಿದೆ. ಈ ಟೈಮಲ್ಲಿ ಕುದೀತಿರೋದ ನಮ್ಮ ಬೆಲ್ಲದ ನೀರು, ನಾನು ಬೆಲ್ಲನ ಪಾಕ ಮಾಡ್ಕೊಂಡಿಲ್ಲ, ಯಾಕಂದರೆ ಎರಡು ಕಪ್ಪು ಆಲ್ಮೋಸ್ಟ್ ಒಂದೂವರೆ ಕಪ್ ನೀರಿಗೆ ನಾನಿಲ್ಲಿ ಒಂದು ಕಪ್ಪಷ್ಟು ಬೆಲ್ಲ ಹಾಕಿದ್ದೀನಿ. ಯಾವುದೇ ಕಾರಣಕ್ಕೂ ಸಕ್ಕರೆ ಹಾಕ್ಕೊಂಬೇಡಿ, ಈ ಹಲ್ವಾದು ಟೇಸ್ಟು ಹೊಟ್ಟೋಗುತ್ತೆ. ಬೆಲ್ಲ ಹಾಕಿ ಮಾಡೋದೇ ಇದು ಟ್ರೆಡಿಷ್ನಲ್ ಮೆಥಡು. ಏಕಾದಶಿಲೆಲ್ಲ ಬೆಲ್ಲ ಹಾಕಿ ಮಾಡ್ತಾರೆ, ಇದು ವಿಶೇಷವಾದ ಟೇಸ್ಟ್ ಕೊಡುತ್ತೆ ನಿಮಗೆ. ಸೊ ಇದನ್ನು ಸ್ವಲ್ಪನೇ ಸ್ವಲ್ಪನೇ ಹಾಕ್ಕೊಂಡು ಚೆನ್ನಾಗಿ ಅದನ್ನು ಒಂದಕ್ಕೊಂದು ಬೆರೆಸ್ಕೊಳ್ಳೋಣ. ನಮ್ಮ ಗೋಧಿ ಹಿಟ್ಟು ನಾವೇನು ಮಾಡ್ಕೊಂಡಿದ್ವಿ, ತುಪ್ಪದಲ್ಲಿ ಹುರ್ಕೊಂಡಿದ್ವಲ್ಲ, ಅದು ಈ ಬೆಲ್ಲದ ನೀರಲ್ಲಿ ಚೆನ್ನಾಗಿ ಅದು ಒಳ್ಳೆ ನಮಗೆ ಹಲ್ವಾ ರೀತಿ ಬರಬೇಕು. ಆ ಕನ್ಸಿಸ್ಟೆನ್ಸಿವರೆಗೂ ಚೆನ್ನಾಗಿ ಅದನ್ನು ಒಂದಕ್ಕೊಂದು ಫ್ರೈ ಮಾಡ್ಕೊಳ್ಳೋಣ. ನೋಡಿ ಎಷ್ಟು ಚೆನ್ನಾಗಿ ಫ್ರೈ ಮಾಡ್ಬೋದು ಅಂದರೆ ನಮ್ಗೆ ಒಳ್ಳೆ ಬಾಯಿಗಿಟ್ಟರೆ ಕರ್ಕೋಗುತ್ತೆ, ಅಷ್ಟು ರುಚಿಯಾಗಿ ಅಷ್ಟು ಟೇಸ್ಟಿಯಾಗಿ ಬರುತ್ತೆ ಈ ಹಲ್ವ. ನೋಡಿ ಒಂದಕ್ಕೊಂದು ಒಂದಕ್ಕೊಂದು ನಿಮ್ಗೆ ಗೊತ್ತಾಗ್ತಿರ್ಬೋದು ಮೊದಲು ಯಾವ ರೀತಿ ಇತ್ತು ಟೆಕ್ಸ್ಚರು, ಈಗ ನೋಡಿ ಯಾವ ರೀತಿ ಇದೆ ಅಂತ.
ಇದಕ್ಕೆ ಸ್ವಲ್ಪ ಏಲಕ್ಕಿ ಕಾಯಿನ ತರ್ತರಿಯಾಗಿ ಕುಟ್ಕೊಳ್ಳಿ. ಅದು ತರ್ತರಿಯಾಗಿ ಕುಟ್ಟೋದ್ರಿಂದ ನಮಗೆ ಬಾಯಿ ಬಾಯಿಗೆ ಯಾಲಕ್ಕಿ ಕಾಯಿ ಸಿಗುತ್ತೆ, ದ್ರಾಕ್ಷಿ ಮತ್ತು ಬಾದಾಮಿ ಸಿಗುತ್ತೆ. ಆ ತುಪ್ಪದಲ್ಲಿ ಹುರಿದಿರೋ ಬಾ ಗೋಧಿ ಹಿಟ್ಟು ನಮಗೆ ಫ್ಲೇವರ್ಗೆ ನಾಲ್ಗೆ ಗೊತ್ತಾಗುತ್ತೆ, ಆ ಬೆಲ್ಲದ ಸಿಹಿ ನಮ್ಮ ನಾಲ್ಗೆಗೆ ತಾಟುತ್ತೆ. ಸೊ ಈಗ ನಮ್ಮ ಹಲ್ವಾ ಕನ್ಸಿಸ್ಟೆನ್ಸಿ ಪರ್ಫೆಕ್ಟಾಗಿದೆ. ಈಗ ದ್ರಾಕ್ಷಿ ಗೋಡಂಬಿ ಏನು ಇಟ್ಕೊಂಡಿದ್ವೋ ಅದನ್ನು ಹಾಕೊಳ್ಳೋಣ, ಬಾದಾಮಿನ ಪ್ಲಸ್ ಸ್ವಲ್ಪ ತರ್ತರಿಯಾಗಿ ಕುಟ್ಟಿದ್ದು ಯಾಲಕ್ಕಿನ ಹಾಕ್ಕೊಂಡು ಇದೊಂದು ಬೌಲ್ಗೆ ಸರ್ವ್ ಮಾಡಿ. ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಗೊತ್ತಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ನಾವು ಎಂಡಾಗಿ ಯಾವ ರೀತಿ ನಮ್ಮ ಎಂಡ್ ಪ್ರಾಡಕ್ಟ್ ಬಂದಿದೆ ಅಂತ ನೋಡೋಣ. ನಮ್ಮ ಸ್ವೀಟ್ ಅಂತೂ ಸಖತ್ ಶೈನಿಂಗ್ ಆಗಿದೆ. ನಾನು ಹೇಳಿದ್ನಲ್ಲ ತುಪ್ಪ, ನಾನು ಹೇಳಿದ ಮೂರು ಚಮಚದಷ್ಟು ತುಪ್ಪ ಸಾಕು ಒಂದು ಬಟ್ಲು ಗೋಧಿ ಹಿಟ್ಟಿಗೆ. ಟೆಕ್ಸ್ಚರ್ ನೋಡಿರಿ ಹೆಂಗಿದೆ ಅಂತ, ಎಷ್ಟು ಸಖತ್ತಾಗಿದೆ ಅಂತ. ಇದನ್ನು ನೀವು ಬೇಕಾದರೆ ಇನ್ನೊಂದು ಆಪ್ಷನ್ ಕೊಡ್ತೀನಿ, ಫ್ರೀಝರಲ್ಲಿ ಇಟ್ಬಿಟ್ಟು ಇದು ಗಟ್ಟಿ ಆದಮೇಲೆ ಪೀಸಸ್ ಆಗು ಕಟ್ ಮಾಡ್ಬೋದು. ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.